Hi friends, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇದು ಗುರುವಾರದ vlog ಆಗಿರುತ್ತೆ. ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಆ್ಯಂಡ್ ಗುರುವಾರ ಬೆಳಗ್ಗೆನೇ ಅಡುಗೆ ಮಾಡೋಣ ಅಂದ್ಬಿಟ್ಟು ಸಬ್ಸಿಗೆ ಸೊಪ್ಪನ್ನ ಹಚ್ತಾ ಇದ್ದೀನಿ. ಬೆಳಗ್ಗೆನೇ ಏಕಪ್ಪ ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಅವತ್ತಿನ ದಿವಸ ಎಲ್ಲ ಸ್ವಲ್ಪ ಮನೆ ಕ್ಲೀನಿಂಗ್ ಇದೆ. ಸೊ ಹಾಗಾಗಿ ಮನೆ ಕ್ಲೀನ್ ಮಾಡಬೇಕಾಗುತ್ತೆ. ಮಧ್ಯದಲ್ಲಿ ಮತ್ತೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗಲ್ಲ, ಮನೆ ಕೆಲಸ ಹಿಡಿದ್ರೆ ಅಂದ್ಬಿಟ್ಟು ಬೆಳಗ್ಗೆನೇ ಅಡುಗೆನ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಸಬ್ಸಿಗೆ ಸೊಪ್ಪು ಮತ್ತು ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇನ್ನು ನನ್ನ ಮಗಳು ಟಿಫನ್ಗೆ ಅಂದ್ಬಿಟ್ಟು ಸೊ ಚಿತ್ರಾನ್ನ ಗೊಜ್ಜಿದೆ, ರೈಸ್ ಮಿಕ್ಸ್ ಮಾಡಿಕೊಂಡ್ರೆ ಅದು ರೆಡಿ ಆಗುತ್ತೆ ನನ್ನ ಮಗಳಿಗೆ ಟಿಫನ್ಗೆ ಆ್ಯಂಡ್ ಲಂಚ್ಗೆ. ಅವಳು ಅನ್ನ ಸಾಂಬಾರು ತೊಗೊಂಡೋಗೋಕೆ ಸ್ವಲ್ಪ ಹಾಗೆ ಹೀಗೆ ಮಾಡ್ತಾಳೆ, ಹಾಗಾಗಿ ಗೊಜ್ಜಿದೆ ಅಂದ್ಬಿಟ್ಟು ನಾನು ಕೂಡ ಅಡುಗೆನ ರೆಡಿ ಮಾಡಿದೆ. ಇನ್ನು ಬಸ್ಸಾರನ್ನ ಮಾಡೋಕ್ಕೆ ಕರ್ಬೇವಿನ ಸೊಪ್ಪಿಲ್ಲದೆ ಬಸ್ಸಾರು ಆಗೋದೇ ಇಲ್ಲ ಅಂತ ನನ್ನ ಪ್ರಕಾರ. ಸೊ ಹಾಗಾಗಿ ಬಸ್ಸಾರಿಗೆ ಕರ್ಬೇವು ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡು ಹಾಲು ತೊಗೊಂಬರೋಣ ಅಂತ ಹೊರಗಡೆ ಹೋಗಿದ್ರು. ಅವ್ರಿಗೆ ಹಾಗೆ ಕೂಗಿ ಹೇಳಿದೆ, ಅಲ್ಲೇ ಹಳೆ ಕರ್ಬೇವಿನ ಸೊಪ್ಪು ಗಿಡ ಇದೆ ಚಿಕ್ಕದು, ಸೊ ಅದರಲ್ಲಿ ಹಾಗೆ ಎರಡು ಕಡ್ಡಿ ಕಿತ್ಕೊಂಬನ್ನಿ ಅಂತ ಹೇಳಿಬಿಟ್ಟು. ಸೊ ಇನ್ನು ಇಲ್ಲಿ ಹಾಗೆ ನೋಡ್ತಾ ಇದ್ದೆ, ಅಲ್ಲಿ ಗಿಳಿಗಳು ಎರಡು ಗಿಳಿ ಕೂತಿದ್ದು. ಸೊ ಅದನ್ನು ಹಾಗೆ ವಿಡಿಯೋ ಶೂಟ್ ಮಾಡಿಕೊಂಡೆ. ಫಸ್ಟೆಲ್ಲ ನನಗೆ ಚಿಕ್ಕ ವಯಸ್ಸಲ್ಲಿ ಗಿಳಿ ಅಂದರೆ ತುಂಬಾ ಇಷ್ಟ, ಯಾರಿಗೆ ತಾನೇ ಇಷ್ಟ ಇಲ್ಲ ಗಿಳಿ ನೋಡೋಕ್ಕೆ ಅಂದರೆ. ಸೊ ಇವಾಗಂತೂ ನಾನಂತೂ ತುಂಬ ಗಿಳಿಗಳನ್ನ ನೋಡ್ತೀನಿ. ಫಸ್ಟೆಲ್ಲ ಗಿಳಿಗಳ್ನ ನೋಡೋದೇ ರೇರ್ ಆಗಿಬಿಟ್ಟಿತ್ತು, ಕಾಣಿಸ್ತೇನೆ ಇರಲಿಲ್ಲ. ಸೊ ಈಗಂತೂ ನಮ್ಮನೆ ಹತ್ರ ಮರದ ಹತ್ರ ಬಂದು ಅಲ್ಲಿ ಮಾವಿನ ಹಣ್ಣು ಮರ ಇರೋದಕ್ಕೆ ಬಂದು ಬಂದು ಕೂತ್ಕೊಳ್ತಾ ಇರ್ತವೆ. ಸೊ ನೋಡಿ ತುಂಬಾ ಖುಷಿ ಆಯಿತು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಫುಲ್ಲು ಬೇಷನಲ್ಲಿ ನಾನು ಏನು ಆ ಟಾಯ್ಸ್ ಎಲ್ಲ ಎತ್ತಿಡ್ತೀನೋ ಅವ್ನು ಫುಲ್ಲೂ ಅವ್ನಿಗೆ ಬೇಕಾಗಿರೋದು ಮಾತ್ರ ತೊಗೊಳಲ್ಲ, ಫುಲ್ಲೂ ಕೂಡ ನೆಲದ ಮೇಲೆ ಸುರ್ಬಿಡೋದು ಈ ಥರ ಮಾಡ್ತಾನೆ. ಅದನ್ನು ಬೆಳಗ್ಗೆ ಸಾಯಂಕಾಲವರೆಗೂ ಎತ್ತಿಡೋದೇ ನಮ್ಮ ಕೆಲಸ ಆಗೋಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಮಕ್ಕಳಿರೋ ಮನೆಗೆಲ್ಲ ಹೀಗೆ ಅಂದ್ಕೊಳ್ತೀನಿ.
ಏನೆಣ್ಣೆ ಆಗುತ್ತೆ ಇದು? ಇದ್ಯಾವ ಎಣ್ಣೆ? ಕಮ್ಮಿ ಆಯ್ತಾ ನಾವು ಇಲ್ಲೆಲ್ಲ ಸರೋಗ್ತದೆ. ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಬೇಡ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಈ ಥರ ಏನಾದರೂ ಒಂದು ತರಲೆ ಪುಟ್ ಪುಟ್ಟದು ಮಾಡೋಕ್ಕೆ ಬರ್ತಾ ಇರ್ತಾರೆ. ಸೊ ಏನು ಎಣ್ಣೆ ಹಾಕ್ತಾರೆ ಅಡುಗೆಗೆ, ನಾನು ಯೂಸ್ ಮಾಡೋದು ಒಂದೇ ಎಣ್ಣೆ ಅಂತ ಅವ್ರಿಗೂ ಗೊತ್ತು. ಹಾಗೆ ಬಂದು ಸುಮ್ಮನೆ ಹಾಗೆ ಕೌಂಟರ್ ಡೈಲಾಗ್ನ ಕೊಡ್ತಾ ಇರ್ತಾರೆ, ಕಾಮಿಡಿ ಮಾಡ್ತಾ ಇರ್ತಾರೆ ಮಧ್ಯ ಮಧ್ಯ ಈ ಥರ ಏನು ಎಣ್ಣೆ ಹಾಕ್ತಾರೋ ಅಂತ. ನಾನು ಅದಕ್ಕೆ ಕರೆಕ್ಟಾಗಿ ಹಳ್ಳೆಣ್ಣೆ ಹಾಕಿ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಈ ಥರ ಅವ್ರಿಗೆ ವಿಡಿಯೋ ಆನ್ ಮಾಡಿರೋದಂತೂ ಗೊತ್ತೇ ಇಲ್ಲ. ಸೊ ಆಮೇಲೆ ನೋಡಿಬಿಟ್ಟು ನಗ್ತಾಯಿದ್ರು, ಎಡಿಟ್ ಮಾಡಿಬಿಡು ಹಾಕಬೇಡ ಅಂತ ಹೇಳ್ತಿದ್ರು. ನಾನು ಸುಮ್ಮನೆ ಚೆನ್ನಾಗಿರುತ್ತೆ ಜೋಕ್ಸ್ಗೆ ಅಂದ್ಬಿಟ್ಟು ಹಾಕಿದೆ ಈ ಥರ. ಆ್ಯಂಡ್ ಫೈನಲಿ ನಾನು ಅಡುಗೆ ಎಲ್ಲ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಿಮ್ಮನೇಲೂ ಇದೇ ಥರ ಮಾಡ್ತಾರೆ ಹಸ್ಬೆಂಡ್ಸು, ನನಗೆ ಕಮೆಂಟ್ ಮಾಡಿ. ಸೊ ಅಡುಗೆ ಮಾಡುವಾಗ ಏನಾದರೂ ಒಂದು ತೀಟೆ ಮಾಡೋಕ್ಕೆ ಈ ಥರ ಬರ್ತಾ ಇರ್ತಾರೆ. ಇನ್ನು ನಾನಿಲ್ಲಿ ಸಬ್ಸಿಗೆ ಸೊಪ್ಪನ್ನು ಮತ್ತು ಬೇಳೆ ಹಾಕ್ಬಿಟ್ಟು ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ಇದ್ರ recipe ನಾನು ಏನು ನಿಮಗೆ ಶೇರ್ ಮಾಡ್ತಿಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಬಸ್ಸಾರು ಮಾಡೋದು ಹೇಗೆ ಅಂತ ಗೊತ್ತಿರುತ್ತೆ. ಅದರಲ್ಲೂ ನಾನಂತೂ ಸುಮಾರು ವೀಡಿಯೋಗಳು ಬಸ್ಸಾರದೇ ನಾನು ಅಪ್ಲೋಡ್ ಮಾಡಿದ್ದೀನಿ, ಶಾರ್ಟ್ಸಲ್ಲಾಗಿರ್ಬೋದು, ವ್ಲಾಗಲ್ಲಾಗಿರ್ಬೋದು. ಸೊ ಸೇಮ್ ಮಸಾಲೆನೇ. ಆ್ಯಂಡ್ ನಾನಿಲ್ಲಿ ಬ ಸಬ್ಸಿಗೆ ಸೊಪ್ಪನ್ನು ಮತ್ತು ಬೇಳೆ ಹಾಕ್ಬಿಟ್ಟು ಮಾಡ್ತಾ ಇರೋದು. ಸೊ ತುಂಬ ರುಚಿಯಾಗಿರುತ್ತೆ ಸಬ್ಸಿಗೆ ಸೊಪ್ಪು ಮತ್ತು ಬೇಳೆ ಸೊಪ್ಪು ತಿಂತಾಯಿದ್ರೆ ಆಹಾ ಏನು ರುಚಿ ಇರುತ್ತೆ ಗೊತ್ತಾ. ಬಸಾರು ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇನ್ನು ಈ ಕಡೆ ನಾನು ಸಾಂಬಾರ್ಗೆ ಒಗ್ಗರಣೆ ಮಾಡಿಕೊಂಡು, ಸೊ ಆ ಕಡೆ ಸೊಪ್ಪಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಎರಡೂ ಕೂಡ ಒಗ್ಗರಣೆ ಮಾಡಿಕೊಂಡು ಬಸಾರನ್ನ ರೆಡಿ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಬೆಳ ಬೆಳಗ್ಗೆನೇ ಊಟ ರೆಡಿ ಆಯಿತು. ಬಿಸಿ ಬಿಸಿ ಊಟ, ಸಬ್ಸಿಗೆ ಸೊಪ್ಪು ಬಸ್ಸಾರು ಆ್ಯಂಡ್ ಪಲ್ಯ ರೆಡಿ ಆಯಿತು. ನನ್ನ ಮಗಳಿಗೆ ಚಿತ್ರಾನ್ನ ಗೊಜ್ಜಿತ್ತು, ಅದನ್ನು ಮಿಕ್ಸ್ ಮಾಡಿ ಅವಳಿಗೆ ಲಂಚಿಗೆ ಕೂಡ ಕಟ್ಟಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡ್ಗೆ ಊಟ ಹಾಕ್ಕೊಟ್ಟಾಗ ನನ್ನ ಮಗನೂ ಕೂಡ ಆಗ್ಲೇ ತಿನ್ಕೊಂಬಿಡ್ಬೇಕು. ಸೊ ಅವನಿಗೂ ಇವಾಗ ಏನು ಮಾಡ್ತಿದ್ದಾನೆ ಅಂದರೆ ಬಟ್ಲಿಗೆ ಸೊಪ್ಪು ಕಾಳಾಗಿರ್ಬೋದು, ಅನ್ನ ಆಗಿರ್ಬೋದು ಹಾಕ್ಕೊಟ್ಬಿಡ್ಬೇಕು. ಇಲ್ಲಾಂದರೆ ಹಠ ಮಾಡ್ತಾನೆ, ತಿಂತಾನೋ ಬಿಡ್ತಾನೋ ಅದು ನೆಕ್ಸ್ಟು. ಸೊ ಒಟ್ಟಿನಾಗೆ ಅವನಿಗೂ ಕೂಡ ಆ ಥರ ಹಾಕ್ಕೊಟ್ಬಿಡ್ಬೇಕು. ಅವ್ರ ಅಕ್ಕಂಗೆ ಅವ್ರ ಅಪ್ಪಂಗೆಲ್ಲ ನೋಡ್ತಾನಲ್ಲ ಹಾಕ್ಕೊಡೋದು. ಸೊ ಹಾಗಾಗಿ ಇನ್ನು ಈ ಕಡೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಸ್ಕೂಲ್ಗೆ ಹೋದ್ಮೇಲೆ ಸೊ ನಾವು ಕೂಡ ಟಿಫನ್ ಮುಗಿಸ್ಕೊಂಡು, ಬಿಸಿಲು ಚೆನ್ನಾಗಿ ಬೀಳ್ತಿತ್ತು. ಸೊ ಹಾಗಾಗಿ ಸ್ಟೇರ್ ಕೇಸ್ ಎಲ್ಲ ತೊಳೆದ್ಬಿಡೋಣ. ಶುಕ್ರವಾರ ವೈಕುಂಠ ಏಕಾದಶಿ ಅಲ್ವಾ, ಹಾಗಾಗಿ ಸ್ಟೇರ್ ಕೇಸ್ ಎಲ್ಲ ತೊಳೆದು ಬಿಟ್ಟರೆ ಮತ್ತೆ ನಾವು ಒರೆಸೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಅಷ್ಟು ಜೋರಾಗಿ ಬಿಸಿಲು ಹೊಡಿತಿರ್ತದಲ್ಲ, ಸ್ಟೇರ್ ಕೇಸ್ ಎಲ್ಲ ಆರಾಮಾಗಿ ಒಣಗುತ್ತೆ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಸ್ಟೇರ್ ಕೇಸ್ ಎಲ್ಲ ತೊಳೆದ್ಬಿಟ್ಟೆ. ಇನ್ನು ನೈಟ್ ಒಂದ್ಸಲ ಒರೆಸ್ಕೊತೀನಿ, ಈ ಥರ ಮಾಡಿಕೊಂಡೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಸ್ಟೇರ್ ಕೇಸ್ ಎಲ್ಲ ತೊಳೆದಾದ್ಮೇಲೆ ನನ್ನ ಮಗನಿಗೆ ಇಂಜೆಕ್ಷನ್ ಹಾಕ್ಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ನಮ್ಮನೆ ಹತ್ರ ಇರೋನೇ ಗೌರ್ಮೆಂಟ್ ಹಾಸ್ಪಿಟ್ಲು, ನಮ್ಮ ಮನೆ ಹತ್ರ ಹತ್ರನೇ ಇರೋ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾನು ಇಂಜೆಕ್ಷನ್ ಹಾಕ್ಸೋದು. ಸೊ ಅವನು ಆರಾಮಾಗಿ ಇದನ್ನು ಜ್ಯೂಸ್ ಅಂತ ಹೇಳಿಬಿಟ್ರೆ ಆರಾಮಾಗಿ ಹಾಕ್ಸ್ಕೊತಾನೆ, ಅದಕ್ಕೆಲ್ಲ ಏನು ತೊಂದರೆ ಮಾಡಲ್ಲ. ಆ್ಯಂಡ್ ಇಂಜೆಕ್ಷನು ಅಷ್ಟೇ, ಚಿಕ್ಕ ವಯಸ್ಸಲ್ಲಿ ಹಾಕ್ಸಿರೋದಲ್ವ, ಅವನಿಗೆ ಏನಕ್ಕೆ ಕರ್ಕೊಂಬಂದಿದ್ದೀವಿ ಅಂತ ಎಲ್ಲ ಏನು ಗೊತ್ತಿಲ್ಲ. ಚಿಕ್ಕ ವಯಸ್ಸಲ್ಲಿ ಹಾಕ್ಸ್ತಾ ಇರೋದು, ಅವಾಗಂತೂ ನೆನಪಿರಲ್ಲ. ಸೊ ಇವಾಗ ಇನ್ಮೇಲಾದರೂ ನೆನಪಾಗುತ್ತೇನೋ ಈ ಥರ ಕರ್ಕೊಂಡು ಹೋದ್ಮೇಲೆ. ಈಗ ನೋಡ್ಕೊಂಡಿದ್ದಾನಲ್ಲ, ಈಗ ಸ್ವಲ್ಪ ಬುದ್ಧಿ ಬಂದಿದೆ, ಗೊತ್ತಾಗ್ಬಿಡುತ್ತೆ. ಸೊ ಇನ್ನು ಅದು ಡ್ರಾಪ್ಸು ಮತ್ತು ಒಂದು ಔಷಧಿ ಎಲ್ಲ ಹಾಕ್ತಾರಲ್ಲ, ಅದನ್ನೆಲ್ಲ ಆರಾಮಾಗಿ ಕುಡ್ದೆ. ಸೊ ಇಂಜೆಕ್ಷನ್ ಹಾಕ್ಸ್ಕೋವಾಗಂತೂ ನನಗೆ ನನ್ಗೆ ನಿಜವಾಗ್ಲೂ ಎಲ್ಲ ತಾಯಂದಿರಿಗೂ ಅಷ್ಟೇ ಅನಿಸುತ್ತೆ ನಿಜ. ಅದು ಆ ನೋವಿರುತ್ತಲ್ಲ, ಅದನ್ನು ತಡ್ಕೊಳಕ್ಕಾಗಲ್ಲ ಪಾಪ. ಕೊನೆಗೂ ಹೇಗೋ ಹಾಕಿಸ್ಕೊಂಡು ಮನೆ ಹತ್ರ ಬಂದಮೇಲೆ ಕೇಳ್ತಾ ಇದ್ದೀನಿ ನೋಡಿ.
ಯಾರು ಚುಚ್ಚಿದ್ದು? ಯಾರು ಚುಚ್ಚಿದ್ದು? ಹಾಂ, ಎಲ್ಲಿ ಚುಚ್ಚಿದ್ರು ಕಾಲು?
ಅಯ್ಯೋ ಶಾಮಿ ಬಿಡೆ.
ಇನ್ನು ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಮನೆ ಹತ್ರ ಬಂದಾಗ ಕೇಳ್ತಾ ಇದ್ದೆ, ಎಲ್ಲಿ ಮಗನೇ ಹಾಕಿದ್ದು ಅಂತ ತೋರಿಸ್ತಾ ಇದ್ದ. ಅಪ್ಪ ತುಂಬಾ ನಿಜವಾಗ್ಲೂ ಸಖತ್ತು ಬೇಜಾರಾಗೋಯ್ತು. ಅದು ಹೇಗೆ ಚುಚ್ತಾರೆ ಅಂದರೆ ಸ್ಟ್ರೈಟಾಗಿ ಹಿಂಗೆ ಚುಚ್ಚುತ್ತಾರೆ ತೊಡೆಗೆ ಮತ್ತು ಒಂದು ಕೈಗೆ ಈ ರೀತಿ ಎರಡು ಇಂಜೆಕ್ಷನ್ ಇತ್ತು. ಜಸ್ಟ್ ಆವಾಗ ಅವರಿಗೆ ನೋವು ಗೊತ್ತಾಗಲ್ಲ, ಸಂಜೆ ಆತ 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 ತುಂಬಾ ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ನೋಡಿ ಕೇಳ್ತಾ ಇದ್ದರೆ ತೋರಿಸ್ತಾ ಇದ್ದ ಈ ಥರ. ಇನ್ಮೇಲೆ ಇಂಜೆಕ್ಷನ್ ಅಂದರೆ ಭಯ ಇರುತ್ತೆ ಈ ಥರ. ಇಂಥವ್ರಿಗೆ ಗೊತ್ತಿರಲಿಲ್ಲ, ಸಣ್ಣ ವಯಸ್ಸಲ್ಲಿ ಹಾಕ್ದಾಗಂತೂ ನೆನಪಿರಲ್ಲ, ಇವಾಗ ಗೊತ್ತಾಗ ಗೊತ್ತಾಗುತ್ತೆ. ಸೊ ಈ ಥರ ಆ್ಯಂಡ್ ಬರ್ತಿದ್ದಂಗೆ ಸೋಫಾ ಮೇಲೆ ಮಲಗಿಬಿಟ್ಟ. ಇನ್ನು ನಾನಿಲ್ಲಿ ಅವ್ನಿಗಿನ್ನ ಏನೋ ನೋವು ಪೇಯ್ನ್ ಸ್ಟಾರ್ಟ್ ಆಗುತ್ತೆ ಸಂಜೆ ಆತ ಆತ ಅಂದ್ಬಿಟ್ಟು, ಸೊ ಅವ್ನು ಮಲಗಿಬಿಡ್ತಾನೆ ಅಂದ್ಬಿಟ್ಟು ನಾನೇನು ಏನು ಮಾಡ್ತಾಯಿದ್ದೀನಿ ಇಲ್ಲಿ ಅಂದರೆ, ಸೊ ಇದು ಅಷ್ಟೇ ನನ್ನ ಮಗನಿಗೆ ಸ್ವಲ್ಪ ಲೇಟ್ ಆಗ್ತಿದೆ ಮಾತು ಬರೋದು. ಸೊ ಹಾಗಾಗಿ ಈ ಒಂದು ರೆಸ್ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಳ್ತಾರೆ ಮಾತು ಬರೋದು ಲೇಟ್ ಆಗ್ತಿದೆ ಅಂದರೆ ಒಂದಷ್ಟು ಹೋಮ್ ರೆಮಿಡಿನ ಹೇಳ್ತಾರೆ, ಮಾಡಿ ಈ ಥರ ತಿನ್ನಿಸಿ ಅಂತೆಲ್ಲ. ಸೊ ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಹಳ್ಳಿ ಎಲೆ ಇರುತ್ತಲ್ಲ ಅದ್ರ ಮೇಲೆ ಸೊ ರೊಟ್ಟಿನ ತಟ್ಟಿ ಕೊಡ್ತಾ ಇರೋದು ಈ ಥರದ್ದು. ಸೊ ಅದಕ್ಕೆ ಮಾತು ಬೇಗ ಬರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಮಗಳಿಗೂ ಕೂಡ ಈ ರೀತಿ ಮಾಡಿದ್ದೆ, ಅವಳಿಗೂ ಸ್ವಲ್ಪ ಲೇಟಾಗಿ ಮಾತು ಬಂದಿದ್ದು. ಸೊ ನನ್ನ ಮಗನಿಗೂ ಅಷ್ಟೇ, ಇವಾಗ ಒಂದು ವರ್ಷದ ಮೇಲೆ ಒಂಬತ್ತು ತಿಂಗಳು, ಬಟ್ ಮಾತಾಡ್ತಾನೆ, ಅಮ್ಮ ಅಂತ ಹೇಳ್ತಾನೆ. ಆ್ಯಂಡ್ ಬೇರೆ ಎಲ್ಲ ಅರ್ಥ ಮಾಡ್ಕೊತಾನೆ, ಅಮ್ಮಮ್ಮ ಬಾಯ್ ಈ ಥರ ಎಲ್ಲ ಹೇಳ್ತಾನೆ. ಬಟ್ ಅಷ್ಟು ಮಾತು ಬರ್ತಾಯಿಲ್ಲ. ಸೊ ಹಾಗಾಗಿ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೂ ಕೂಡ ಮಾಡಿದ್ದೆ, ಹಾಗಾಗಿ ಇವನಿಗೂ ಕೂಡ ಮಾಡ್ತಾಯಿದ್ದೀನಿ. ಇನ್ನೂ ಒಂದಷ್ಟು ಹೇಳ್ತಾರೆ, ಬಾ ಏನು ಎಲೆದು ವೀಳ್ಯದೆಲೆದು ತೊಟ್ಟಿರುತ್ತಲ್ಲ ಅದು, ಮತ್ತು ವೀಳ್ಯದೆಲೆದು ಹಂಬು, ಮತ್ತು ಈ ಒಂದಷ್ಟು ಏನೇನೋ ಇನ್ನೂ ಹೇಳ್ತಾರೆ. ಇದನ್ನೆಲ್ಲ ತಿನ್ನಿಸಿದ್ರೆ ಮಾಲ್ ನಾಲಿಗೆ ತೆಳು ಆಗುತ್ತೆ, ಚೆನ್ನಾಗಿ ಮಾತು ಬರುತ್ತೆ ಅಂತ. ಸೊ ಹಾಗಾಗಿ ನಾನು ಅದೆಲ್ಲ ವೀಳ್ಯದೆಲೆದು ತೊಟ್ಟು ಇದ್ದರೆ ತಿನ್ನಿಸ್ತಾ ಇರ್ತೀನಿ, ಇಲ್ಲಾಂದರೆ ನೋಡಿ ಈ ಥರ ಮಾಡೋಣ. ನನ್ನ ಮಗಳಿಗೂ ಕೂಡ ಮಾಡಿದ್ದೆ. ಸೊ ಹಾಗಾಗಿ ಇವನಿಗೂ ಕೂಡ ರೊಟ್ಟಿನ ರೊಟ್ಟಿ ಅಂದರೆ ಇಷ್ಟ. ಸೊ ಹಾಗಾಗಿ ಅವನಿಗೆ ಆ ಒಂದು ಹಳ್ಳಿ ಎಲೆ ಮೇಲೆ ರೊಟ್ಟಿನ ತಟ್ಟಿ ಕೊಡ್ತಾ ಇರೋದು ಈ ಥರ. ಆ್ಯಂಡ್ ನಾನಂತೂ ಕೇಳ್ತಾನೆ ಇದ್ದೆ, ಮಗನ ಪೇಯ್ನ್ ಆಗ್ತಿದೆಯಾ ಪೇಯ್ನ್ ಆಗ್ತಿದೆಯಾ ಅಂತ. ಇಲ್ಲ, ಅವನು ಆರಾಮಾಗೇ ಇದ್ದ. ಅದು ಏನಾಗುತ್ತೆ, ಒಂದು ಸಲ ಮಲಗಿ ಎದ್ದೊಳ್ತಾರಲ್ಲ ಅವಾಗ ಸ್ವಲ್ಪ ಜ್ವರ ಬರೋಂಗಾಗೋದು ಆ್ಯಂಡ್ ಫುಲ್ಲು ಕಾಲು ಫುಲ್ಲು ಪೇಯ್ನ್ ಆಗೋದು. ಸೊ ಕೈದೇನಷ್ಟು ಪೇಯ್ನ್ ಇರಲ್ಲ, ಕಾಲ್ದಂತೂ ಫುಲ್ಲು ಹೆವಿ ಪೇಯ್ನ್ ಇರುತ್ತೆ ಪಾಪ, ಎದ್ದೊಳಕ್ಕಾಗಲ್ಲ, ಈ ಥರ ಮಾಡ್ತಾರೆ. ಇನ್ನು ರೊಟ್ಟಿ ಕೂಡ ರೆಡಿ ಆಯಿತು. ನಾನು ಒಂದು ದಿವ್ಸಕ್ಕೆ ಒಂದು ರೊಟ್ಟಿ ಈ ಥರ ಹಾಕ್ಕೊಡ್ತೀನಿ ಆ ಎಲೆ ಮೇಲೆ. ಸೊ ಈ ಒಂದು ರೊಟ್ಟಿನ ಹಾಕ್ಸ್ ಹಾಕೊಂಬಂದು ಈ ಥರ ಪೀಸಸ್ ಮಾಡಿ ಹಾಕ್ಬಿಟ್ರೆ ಅವನು ತಿಂತಾನೆ. ರೊಟ್ಟಿ ಅಂದರೆ ತುಂಬಾ ಇಷ್ಟ ಅವನಿಗೆ. ಸೊ ಹಾಗಾಗಿ ಪೀಸಸ್ ಮಾಡಿ ಹಾಕ್ತಾಯಿದ್ದೀನಿ.
ಚೆನ್ನಾಗದಾ? ಚೆನ್ನಾಗದಾ? ಅಮ್ಮ ಮಾಡಿಕೊಟ್ಟಿರೋದಾ? ಯಾರು ಮಾಡಿರೋದು? ಅಮ್ಮನಾ? ಅಮ್ಮ ಅಲ್ವಾ? ಮತ್ತೆ ಇನ್ಯಾರು? ಯಾರು? ಅಮ್ಮ ಒಂದೇ. ಅಪ್ಪ ಎಲ್ಲೋಗೋರೆ? ಅಪ್ಪ ಎಲ್ಲಿ? ಬಾಯ್ ಬಾಯ್ ಮಾಡು. ಹ್ಞೂ, ಬಾಯ್ ಬಾಯ್. ಚೆನ್ನಾಗದಾ? ಚೆನ್ನಾಗದ ಮಗನೇ? ಇನ್ನೊಂದು ಹೆಚ್ಚ, ನೀನೇ ಹೆಚ್ಚ. ಹ್ಞೂ, ಇಕ್ಕೋ ಬಾಯಿಗೆ ಇಕ್ಕೋ. ಹ್ಞೂ, ಇಕ್ಕೋ ಇಕ್ಕೋ ಬಾಯಿಗೆ ಇಕ್ಕ. ಹ್ಞೂ ಹ್ಞೂ, ಇಕ್ಕೋ ಇವಾಗ. ಹೆಂಗೆ ಮುರ್ಕೊಳೋದು? ಹಂಗೆ.
ಇನ್ನು ನನ್ನ ಮಗನಿಗೆ ರೊಟ್ಟಿ ಎಲ್ಲ ತಿನ್ನಿಸ್ಬಿಟ್ಟು ಸೊ ಅವನು ಆರಾಮಾಗಿ ಮಲಗ್ದ. ಒಂದು ಟೂ ಅವರ್ಸ್ ಮಲಗ್ತಾನೆ. ಸೊ ಅಷ್ಟರಲ್ಲಿ ನಾನು ಮನೆ ಕೆಲಸನೆಲ್ಲ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕಿಚನೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ. ಹಾಲು ಮತ್ತು ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೊಬೇಕಾಯ್ತು. ಸೊ ಹಾಗಾಗಿ ಈ ಥರ ವಿಂಡೋಸ್ ಎಲ್ಲನೂ ಒರೆಸ್ಕೊತಾ ಇದ್ದೀನಿ. ಸೊ ಸ್ಕರ್ಟನ್ನೆಲ್ಲ ತೆಗ್ದು ಆಲ್ರೆಡಿ ನಾನು ವಾಶ್ ಮಾಡಿಟ್ಟಿದ್ದೀನಿ. ಸೊ ವಿಂಡೋಸ್ ಎಲ್ಲ ಒರೆಸ್ಕೊಂಡು ಸ್ಕರ್ಟನ್ನೆಲ್ಲ ಹಾಕ್ಬಿಡೋದು, ಈ ಥರ ಮಾಡ್ಕೊತಾ ಇದ್ದೀನಿ. ಅವನು ಎದ್ದೋಳಷ್ಟರಲ್ಲಿ ಇಷ್ಟೆಲ್ಲ ಮಾಡ್ಕೊಬೇಕು. ಒಂದೇ ದಿವಸ ಇರೋದು. ಇವತ್ತು ನಾನು ಗುರುವಾರದ vlog ಇದು, ಫ್ರೈಡೇನೇ ವೈಕುಂಠ ಏಕಾದಶಿ ಇರೋದು. ಸೊ ಹಾಗಾಗಿ ಇದೆಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ಮನೆ ದೇವರಲ್ವ, ಸೊ ಪೂಜೆ ಮಾಡಲೇಬೇಕು. ಹಾಗಾಗಿ ಮನೆ ದೇವರು ಆಗಿಲ್ಲ ಅಂದವರೇ ಎಷ್ಟೊಂದು ಜನ ವೈಕುಂಠ ಏಕಾದಶಿ ದಿವಸ ಪೂಜೆ ಮಾಡ್ತಾರೆ. ಇನ್ನು ನಮ್ಮನೆ ದೇವರು ವೈ ವೆಂಕಟರಮಣ ಸ್ವಾಮಿ. ಸೊ ಹಾಗಾಗಿ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಆ್ಯಂಡ್ ಇನ್ನೊಂದೇನು ಅಂದರೆ ಸಂಕ್ರಾಂತಿ ಹಬ್ಬಕ್ಕೂ ಆಗುತ್ತೆ. ಹಾಗೆ ನಾನು ವೈಕುಂಠ ಏಕಾದಶಿ ದಿನದಿಂದನೇ ಧನುರ್ಮಾಸನ ಕೂಡ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದಕ್ಕೆಲ್ಲನೂ ಕೂಡ ಒಂದು ಆಗುತ್ತೆ ಅಂದ್ಬಿಟ್ಟು ಮನೆ ಕ್ಲೀನ್ನ ಮಾಡ್ಕೊತಾ ಇದ್ದೀನಿ.
You know.
I, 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 I begin to. I, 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 I begin to.
Mm. It's so special, boy, I Feels when I'm with you. You got me doing things I never thought I'd do. Just so you know, ain't never let you go.
ಇನ್ನು ವಿಂಡೋ ಮತ್ತು ಸೋಫಾ ಎಲ್ಲನೂ ಕೂಡ ಕ್ಲೀನ್ ಮಾಡೋದಾದಮೇಲೆ ನನ್ನ ಹಸ್ಬೆಂಡು ತರಕಾರಿನ ತೊಗೊಂಬಂದಿದ್ರು, ಅದನ್ನೆಲ್ಲನೂ ಕೂಡ ಫ್ರಿಜ್ಜಿಗೆ ಸ್ಟೋರ್ ಮಾಡಿಡ್ತಾಯಿದ್ದೀನಿ.
Yeah, you're mine for sure. Yeah, ooh, you're mine for sure.
ಇನ್ನು ವಿಂಡೋಸ್ ಎಲ್ಲ ಒರೆಸಿ ಸ್ಕರ್ಟನ್ನೆಲ್ಲ ಹಾಕಿಬಿಟ್ಟು ಆಮೇಲೆ ಟಿ ವಿ ಸ್ಟ್ಯಾಂಡೆಲ್ಲ ಇತ್ತು, ಅದನ್ನೆಲ್ಲ ಒರೆಸಿ. ಸೊ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಲಿಪ್ಸ್ಟಿಕ್ ಇರುತ್ತಲ್ಲ ಅದನ್ನು ಸಿಕ್ಬಿಟ್ರೆ ಸಾಕು ಈ ಥರ ಎಲ್ಲ ಎತ್ತಿ ಫುಲ್ಲು ಡ್ರಾಯರ್ಗೆಲ್ಲ ಮಾಡಿಬಿಟ್ಟಿದ್ದ. ಸೊ ಅದನ್ನು ನಾನು ನೈ ಪಾಲಿಷ್ ರಿಮೂವರ್ ಇರುತ್ತಲ್ಲ, ಸೊ ಅದನ್ನು ಹಾಕ್ಕೊಂಡು ಒರೆಸ್ತಾ ಇದ್ದೀನಿ. ಸೊ ಕೊಲಿನ ಹಾಕಿದ್ದೆ, ಬಟ್ ಹೋಗಲಿಲ್ಲ. ಆಮೇಲೆ ಈ ಥರ ನೈ ಪಾಲಿಷ್ ರಿಮೂವರ್ ಇತ್ತು, ಅದನ್ನು ಕಾಟನ್ಗೆ ಹಾಕ್ಕೊಂಡು ಒರೆಸಿದ್ಕೆ ಹೋಯಿತು. ಇನ್ನು ಅದನ್ನೆಲ್ಲ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬಟ್ಟೆ ಮಡ್ಸೋದಿತ್ತು, ಸೊ ಅದನ್ನು ಎಲ್ಲ ಮಡಚಿಟ್ಟಿದ್ದಾಯಿತು. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಎದ್ದ, ಕರೆಕ್ಟಾಗಿ ನನ್ನ ಮಗಳೂ ಕೂಡ ಸ್ಕೂಲಿಂದ ಬಂದಳು. ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಬಂದಿದ್ದರು. ಸೊ ನಾನು ಚಿನ್ಮಯನ ಮಾತಾಡಿಸ್ಕೊಂಡು ನೋವ್ತಿದ್ಯಾ ಮಗನೇ ಅಂತ ಕೇಳ್ತಾಯಿದ್ರು. ಸೊ ಅವನಿಗಂತೂ ಆಗಲೇ ಪೇಯ್ನ್ ಕೂಡ ಸ್ಟಾರ್ಟ್ ಆಗ್ಬಿಟ್ಟಿತ್ತು, ಲೈಟಾಗಿ ಜ್ವರ ಕೂಡ ಬರೋಂಗಾಗಿತ್ತು ಈ ಥರ. ಇನ್ನು ನಾನು ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಧನುರ್ಮಾಸ ಹಾಗೆ ವೈಕುಂಠ ಏಕಾದಶಿದ್ದು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಒಂದು ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.